ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರೂ ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
ನಮ್ಮ ಹೆಸರು ನಾಗರಾಜು. ಮೊಟ್ಟೆ ಅಂಗಡಿಯಲ್ಲಿ ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತೀನಿ. ನನಗೆ ಮಗಳು ಒಬ್ಬ ಮಗ ಇದ್ದಾರೆ. ಅವನ ಮಗ ಮೊಬೈಲ್ ಅಂಗಡೀಲಿ ಕೆಲ್ಸಕ್ಕೆ ಹೋಗ್ತಾನೆ. ಅವ್ನು ಬರ್ತಾನೆ, ಅವ್ನ ಸಂಬಳ ಅವ್ನು ಕೊಡ್ತಾನೆ. ನಮ್ಮದೇನಿದೆ ಅದು ನಾವು ಕೊಡ್ತಾಯಿರ್ತೀವಿ, ಇದು ಮಾಡ್ತೀವಿ. ಇಲ್ಲಿ ಏಳು ಗಂಟೆಯಿಂದ ಸ್ಟಾರ್ಟ್ ಕೆಲಸ. ಮನೆ ಆರು ಗಂಟೆ ಬಿಡ್ತೀನಿ, ಬರ್ತೀನಿ, ಗಾಡಿ ಇದು ವಾಶ್ ಮಾಡ್ಕೊತೀವಿ, ಸಪ್ಲೈಗೆ ಹೋಗ್ತಾಯಿರ್ತೀವಿ. ಮತ್ತು ಸಾಯಂಕಾಲ ಐದು ಗಂಟೆ ಎಲ್ಲ ಮುಗಿಯುತ್ತೆ. ಒಂದೊಂದು ದಿನ ಅಂಗಡಿ ಡ್ಯೂಟಿ ಇರುತ್ತೆ, ಮಾಡ್ತೀವಿ. ಆಮೇಲೆ ಸಾಯಂಕಾಲ ಮನೆಗೆ ಹೋಗ್ಬಿಡ್ತೀವಿ ಎಂಟು ಗಂಟೆಗೆ. ಮನೆಗೆ ಹೋದಾಗ ಹತ್ತು ಗಂಟೆ ಆಗೋಗುತ್ತೆ. ಅದೇನೇನು ಸಪೋರ್ಟ್ ಇಲ್ಲ, ನಾವು ದುಡಿತೀವಿ, ಮಾಡ್ತೀವಿ, ಅವ್ರಿಗೆ ತೊಗೊಂಡೋಗಿ ಕೊಡ್ತೀವಿ, ಇದು ಮಾಡ್ತೀವಿ ಅಷ್ಟೇ ಹೊರ್ತು ಇನ್ನೇನಿಲ್ಲ. ಅಷ್ಟೇ ಜೀವನ ನಡೀತೈತೆ ಅಷ್ಟೇ. ನಾವು ನಮ್ಮ ತಂದೆಯವರು ಮೊಟ್ಟೆಗೆ ವ್ಯಾಪಾರ ಮಾಡ್ತಾಯಿದ್ರು ಮುಂಚೆ, ಬಿಟ್ಬಿಟ್ರು. ತಮ್ಮ ಒಬ್ಬ ಆಕ್ಸಿಡೆಂಟಲ್ಲಿ ತೀರೋದ. ಆಮೇಲೆ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡೆ ನಾನು. ಆವಾಗ ಚೆನ್ನಾಗಿತ್ತು. ನಮ್ಮ ತಮ್ಮ ತೀರೋದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆದ್ದರಿಂದ ಮತ್ತೆ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡು ನಾನು ಕೆಲಸ ಮಾಡ್ಕೊಂಡು ದುಡಿಮೆ ಮಾಡ್ತಾಯಿದ್ದೆ. ತಮ್ಮ ಕಣ್ಣೆದುರಿಗೆ ತೀರೋದ. ಆವಾಗ ಸ್ವಲ್ಪ ಲಾಸ್ ಆಯಿತು ನಮಗೆ. ತಮ್ಮ ಅಂದಮೇಲೆ ವ್ಯಾಪಾರ ಕಮ್ಮಿ ಆಯಿತು. ನಾವು ಒಂದೊಂದು ದಿಕ್ಕಾಪಾಲಾದವು ಅಣ್ಣ ತಮ್ಮಗಳು. ತಂದೆ ಬೇರೆ ಒಬ್ಬರು ತೀರೋದರು. ಗ್ಯಾಸು ಸ್ಟವ್ ಬಸ್ಟಲ್ಲಿ. ಆವಾಗಿಂದ ಸ್ವಲ್ಪ ನಮಗೆ ಮನಸ್ಸಿಗೆ ಬೇಜಾರಷ್ಟೇ, ಇನ್ನೇನಿಲ್ಲ.
ಕನಸು ಏನಿಲ್ಲ ಸರ್, ದುಡಿಮೆ ಮಾಡಬೇಕು, ಕಷ್ಟಪಟ್ಟು ತಿನ್ನಬೇಕು, ಮದುವೆ ಮಾಡಬೇಕು ಅನ್ನೋದು ಇದೆ. ಮಾಡ್ತೀನಿ, ಒಂದು ವರ್ಷದಲ್ಲೇ ಆಗತ್ತೆ ಮದುವೆ ಮಗಳದು. ಮಗಂದು ಇನ್ನೂ ಲೇಟ್ ಸರ್, ಅವನು ಇನ್ನೊಂದು ಎರಡು ಮೂರು ವರ್ಷ ಅವನು ಸ್ಟಡಿ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ಲೇಟು. ಮಗಳದ್ದು ಮಾಡಬೇಕು, ಇನ್ನೊಂದು ವರ್ಷದಲ್ಲಿ ಮಾಡ್ತೀವಿ. ಎಲ್ಲ ಜೀವನದಲ್ಲಿ ಚೆನ್ನಾಗಿರ್ಬೇಕು, ಕಷ್ಟಪಡೋಣ, ತಿನ್ನೋಣ, ಚೆನ್ನಾಗಿರೋಣ.
ಇವರು ನಮ್ಮವರು.